ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini T V channel. ನಿಮಗೆಲ್ಲ ಆದರದ ಸ್ವಾಗತ. ಇಂದು ದಿನಾಂಕ ಇಪ್ಪತ್ನಾಲ್ಕನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಈ ದಿನ ನಿಮ್ಮ ರಾಶಿಫಲ ಹೇಗಿರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ರಾಶಿಯ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆ ಮತ್ತು ಬಣ್ಣವನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋವನ್ನು ನೋಡುತ್ತಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲಿಸಿ. ಪ್ರಥಮವಾಗಿ ಮಹಾಗಣಪತಿಯನ್ನು ನೆನೆಯುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಓಂ ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಈಗ ಪಂಚಾಂಗ ಶ್ರವಣ. ಇಂದು ಇಪ್ಪತ್ನಾಲ್ಕನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ. ಸೂರ್ಯೋದಯವು ಆರು ಹದಿನೈದು ಮತ್ತು ಸೂರ್ಯಾಸ್ತವು ಐದು ನಲವತ್ತೈದು. ಇಂದಿನ ತಿಥಿ ತದಿಗೆ ಒಂದು ಹತ್ತೊಂಬತ್ತರವರೆಗೆ, ನಂತರ ಚೌತಿ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರ ಅನುರಾಧ ಏಳು ನಲವತ್ನಾಲ್ಕರವರೆಗೆ ಇರುತ್ತದೆ. ಯೋಗವು ಸೌಭಾಗ್ಯ ಯೋಗ ಐದು ಐವತ್ತೆರಡರವರೆಗೆ ಇರುತ್ತದೆ. ಕರ್ಣ ತೈತಲೆ ಕರ್ಣ ಹನ್ನೆರಡು ಮೂರರವರೆಗೆ ಮತ್ತು ಗರಜೆ ಕರ್ಣ ಒಂದು ಹತ್ತೊಂಬತ್ತರವರೆಗೆ. ಹಾಗೂ ಇಂದು ರಾಹುಕಾಲ ಹತ್ತು ಮೂವತ್ತ್ನಾಲ್ಕರಿಂದ ಹನ್ನೆರಡು ಗಂಟೆವರೆಗೆ, ಯಮಗಂಡ ಕಾಲ ಎರಡು ಐವತ್ತೆಂಟರಿಂದ ನಾಲ್ಕು ಹದಿನೆಂಟರವರೆಗೆ ಮತ್ತು ಗುಳಿಕ ಕಾಲ ಏಳು ಇಪ್ ನಲವತ್ತೊಂದರಿಂದ ಒಂಬತ್ತು ಏಳರವರೆಗೆ ಇರುತ್ತದೆ. ಹಾಗೂ ಬ್ರಹ್ಮ ಮುಹೂರ್ತವು ನಾಲ್ಕು ಮೂವತ್ತೊಂಬತ್ತರಿಂದ ಐದು ಇಪ್ಪತ್ತೇಳರವರೆಗೆ ಮತ್ತು ಅಮೃತಕಾಲ ಏಳು ಐವತ್ತ್ಮೂರರಿಂದ ಒಂಬತ್ತು ನಲವತ್ತೊಂದರವರೆಗೆ ಮತ್ತು ಅಭಿಜಿತ್ ಮುಹೂರ್ತ ಹನ್ನೊಂದು ಮೂವತ್ತೇಳರಿಂದ ಹನ್ನೆರಡು ಇಪ್ಪತ್ತ್ಮೂರರವರೆಗೆ ಇರುತ್ತದೆ. ಈಗ ಈ ದಿನ ವಿಶೇಷವನ್ನು ತಿಳಿದುಕೊಳ್ಳೋಣ. ಈ ದಿನವು ವಿಶೇಷವಾಗಿ ಶುಕ್ರವಾರವಾಗಿದ್ದು, ಇದು ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾದ ಮಹಾಲಕ್ಷ್ಮಿ ಮತ್ತು ಸೌಂದರ್ಯ ಕಲೆಗೆ ಅಧಿಪತಿಯಾದ ಶುಕ್ರಗ್ರಹದ ದಿನ. ಯಾವುದೇ ಶುಭ ಕಾರ್ಯಕ್ಕೆ, ಅದರಲ್ಲೂ ಹಣಕಾಸು ಮತ್ತು ಸಂಬಂಧಗಳಿಗೆ ಸಂಬಂಧಿಸಿದ ಕಾರ್ಯಗಳಿಗೆ ಈ ದಿನ ಬಹಳ ಶ್ರೇಷ್ಠ.
ಈಗ ಪ್ರಮುಖ ಗ್ರಹಗಳ ಸ್ಥಾನಾಂತರವನ್ನು ತಿಳಿಯೋಣ. ಇಂದು ಚಂದ್ರನು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಬುಧನ ಒಡೆತನದ ಮಿಥುನದಲ್ಲಿ ಚಂದ್ರನ ಉಪಸ್ಥಿತಿಯಾಗಿದ್ದು, ಇದು ನಿಮ್ಮ ಸಂವಹನ, ಬುದ್ಧಿಮತ್ತೆ ಮತ್ತು ಮಾನಸಿಕ ಚಂಚಲತೆಯ ಮೇಲೆ ಪ್ರಭಾವ ಬೀರಲಿದೆ. ಈಗ ಹನ್ನೆರಡು ರಾಶಿಗಳ ದೈನಂದಿನ ಭವಿಷ್ಯ ಮತ್ತು ಗ್ರಹಗತಿಗಳ ವಿವರಣೆಯನ್ನು ತಿಳಿದುಕೊಳ್ಳೋಣ. ಪ್ರಥಮವಾಗಿ ಮೇಷರಾಶಿ. ಮೇಷರಾಶಿಯ ಅಧಿಪತಿಯಾದ ಮಂಗಳನ ಶಕ್ತಿಯು ಇಂದಿನ ಚಂಚಲ ಚಂದ್ರನ ಪ್ರಭಾವದಿಂದ ಮಿಶ್ರಣಗೊಂಡು ಉತ್ಸಾಹ ಮತ್ತು ಗೊಂದಲವನ್ನು ಸೃಷ್ಟಿಸುತ್ತದೆ. ನಿಮ್ಮ ತೃತೀಯ ಭಾವದಲ್ಲಿ ಚಂದ್ರ ಸಂಚರಿಸುತ್ತಾನೆ. ಇದರ ಫಲ ಮತ್ತು ಸಮಸ್ಯೆಗಳು ಏನಾಗಬಹುದೆಂದರೆ, ಇಂದು ನಿಮಗೆ ಸಾಹಸ ಮತ್ತು ಸವಾಲಿನ ದಿನವಾಗಲಿದೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಸಿಗುತ್ತವೆ. ಆರೋಗ್ಯದ ಬಗ್ಗೆ ಜಾಗೃತೆ ಇರಲಿ. ಚಿಕ್ಕ ಪ್ರಯಾಣದ ಸಾಧ್ಯತೆ ಇರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗಣೇಶನಿಗೆ ಕೆಂಪು ದಾಸವಾಳ ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಕೆಂಪು. ಇನ್ನು ಎರಡನೇ ರಾಶಿಯಾಗಿ ವೃಷಭ ರಾಶಿ. ವೃಷಭ ರಾಶಿಯ ಗ್ರಹಗಳ ಪ್ರಭಾವ ಹೇಗಿದೆಂದರೆ, ಶುಕ್ರನ ಪ್ರಭಾವದಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿರಲಿದೆ. ದ್ವಿತೀಯ ಭಾವದಲ್ಲಿ ಚಂದ್ರನ ಸಂಚಾರವು ಹಣಕಾಸು ಮತ್ತು ಮಾತಿನ ಮೇಲೆ ಪ್ರಭಾವ ಬೀರುತ್ತದೆ. ಸಂಗ್ರಹಿಸಿದ ಸಂಪತ್ತಿನ ಮೇಲೆ ಸ್ವಲ್ಪ ಗಮನವಿರಲಿ. ಈ ದಿನದ ಫಲ ಮತ್ತು ಸಮಸ್ಯೆ ಎಂದರೆ, ಆರ್ಥಿಕವಾಗಿ ಉತ್ತಮವಾದ ದಿನ. ದೀರ್ಘಕಾಲದ ಸಮಸ್ಯೆಗಳಿಗೆ ಇಂದು ಪರಿಹಾರ ಸಿಗುತ್ತದೆ. ಮಾತಿನ ಮೇಲೆ ಸ್ವಲ್ಪ ಹಿಡಿತವಿರಲಿ, ಇಲ್ಲದಿದ್ದರೆ ಕುಟುಂಬದಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಈ ದಿನದ ಪರಿಹಾರವೆಂದರೆ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಮತ್ತು ಅದೃಷ್ಟದ ಬಣ್ಣ ಗುಲಾಬಿ. ಇನ್ನು ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯ ಗ್ರಹಗಳ ಪ್ರಭಾವ ಹೇಗಿದೆಂದರೆ, ಚಂದ್ರನು ನಿಮ್ಮ ಲಗ್ನ ಭಾವದಲ್ಲಿಯೇ ಸಂಚರಿಸುತ್ತಿರುವುದರಿಂದ ಮನಸ್ಸು ಅತ್ಯಂತ ಚಂಚಲವಾಗಿರುತ್ತದೆ. ಬುಧನ ಬುದ್ಧಿವಂತಿಕೆ ಮತ್ತು ಚಂದ್ರನ ಮನಸ್ಸು ಒಟ್ಟಿಗೆ ಕೆಲಸ ಮಾಡುತ್ತವೆ, ಆದರೆ ಸ್ಥಿರತೆ ಕಡಿಮೆ ಇರುತ್ತದೆ. ಅದರ ಫಲ ಮತ್ತು ಸಮಸ್ಯೆಗಳು ಏನಾಗಬಹುದೆಂದರೆ, ಮನಸ್ಸಿನ ಗೊಂದಲಗಳನ್ನು ಬಗೆಹರಿಸಿಕೊಳ್ಳಿ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಕಲೆಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರಿಗೆ ಯಶಸ್ಸು ಮತ್ತು ಉತ್ತಮ ಸಂವಹನದಿಂದ ಲಾಭವಾಗುತ್ತದೆ. ಈ ದಿನದ ಪರಿಹಾರವೆಂದರೆ ವಿಷ್ಣುವಿನ ಸಹಸ್ರನಾಮ ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಮತ್ತು ನಿಮ್ಮ ಅದೃಷ್ಟದ ಬಣ್ಣ ಹಸಿರು.
ಇನ್ನು ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಅಧಿಪತಿಯಾದ ಚಂದ್ರ ಇಂದು ನಿಮ್ಮ ವ್ಯಯಸ್ಥಾನ ಹನ್ನೆರಡನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಅನಗತ್ಯ ಖರ್ಚುಗಳು ಮತ್ತು ಮಾನಸಿಕ ಒತ್ತಡ ಎದುರಾಗಬಹುದು. ವಿದೇಶಿ ಸಂಪರ್ಕಗಳಿಂದ ನಿಮಗೆ ಈ ದಿನ ಲಾಭವಾಗುತ್ತದೆ. ಇದರ ಫಲಾಫಲ ಹೆಂಗಿರುತ್ತಂದರೆ, ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಅನಗತ್ಯ ವೆಚ್ಚಗಳಿಗೆ ಕಡಿವಾಣ ಹಾಕಿ. ದೂರ ಪ್ರಯಾಣವನ್ನು ಮುಂದೂಡುವುದು ಈ ದಿನ ಉತ್ತಮವಾಗಿರುತ್ತದೆ. ನಿಮ್ಮ ಮಾನಸಿಕ ಶಾಂತಿಗಾಗಿ ಧ್ಯಾನವನ್ನು ಮಾಡಿ. ಈ ದಿನದ ಪರಿಹಾರವೆಂದರೆ ಹಿರಿಯರಿಗೆ ಅನ್ನದಾನ ಮಾಡಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು ಮತ್ತು ಅದೃಷ್ಟದ ಬಣ್ಣ ಬಿಳಿ. ಇನ್ನು ಮುಂದಿನ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಗ್ರಹಗಳ ಸಂಚಾರ ಹೇಗಿರುತ್ತದೆ ಅಂದರೆ, ಸೂರ್ಯನ ಶಕ್ತಿಯ ಜೊತೆಗೆ ಇಂದು ಲಾಭಸ್ಥಾನದಲ್ಲಿರುವ ಚಂದ್ರನ ಪ್ರಭಾವದಿಂದ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಲಾಭ ನಿಮಗೆ ಸಿಗುತ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಇದರಿಂದ ನಿಮಗೆ ಫಲ ಮತ್ತು ಸಮಸ್ಯೆ ಏನಾಗಬಹುದೆಂದರೆ, ವೃತ್ತಿಕ್ಷೇತ್ರದಲ್ಲಿ ಪ್ರಗತಿಯಾಗುತ್ತದೆ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳಿಂದ ಸಂಪೂರ್ಣ ಸಹಕಾರ ನಿಮಗೆ ದೊರೆಯಲಿದೆ. ನಿಮ್ಮ ಸಾಮಾಜಿಕ ಸ್ಥಾನಮಾನ ಹೆಚ್ಚುತ್ತದೆ ಹಾಗೂ ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು ಲಭಿಸುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಒಂದು ಹಾಗೂ ಅದೃಷ್ಟದ ಬಣ್ಣ ಚಿನ್ನದ ಬಣ್ಣ. ಮುಂದಿನ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿಯಾದ ಬುಧನ ಪ್ರಭಾವ ಮತ್ತು ಕರ್ಮಸ್ಥಾನದಲ್ಲಿರುವ ಚಂದ್ರನ ಸಂಚಾರದಿಂದ ವೃತ್ತಿಕ್ಷೇತ್ರದಲ್ಲಿ ನಿಮ್ಮ ಗಮನ ಹೆಚ್ಚುತ್ತದೆ. ಕೆಲಸದ ಮೇಲಿನ ನಿಮ್ಮ ಏಕಾಗ್ರತೆ ಹೆಚ್ಚಿ ಉನ್ನತ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಇದರಿಂದ ನಿಮಗೆ ಫಲ ಮತ್ತು ಸಮಸ್ಯೆಗಳು ಏನೆಂದರೆ, ಕೆಲಸದ ಸ್ಥಳದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಮೆಚ್ಚುಗೆ ಸಿಗುತ್ತದೆ. ಉದ್ಯೋಗ ಬದಲಾವಣೆಗೆ ಇದು ಒಳ್ಳೆಯ ಸಮಯ. ಕುಟುಂಬದ ಸದಸ್ಯರೊಂದಿಗೆ ಸದಸ್ಯರೊಂದಿಗೆ ಹೊಂದಾಣಿಕೆ ಅಗತ್ಯವಾಗಿರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹಸುವಿಗೆ ಹಸಿರು ಹುಲ್ಲು ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಹಾಗೂ ನಿಮ್ಮ ಅದೃಷ್ಟದ ಬಣ್ಣ ನೀಲಿಯಾಗಿರುತ್ತದೆ. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯ ಅಧಿಪತಿಯಾದ ಶುಕ್ರನ ಮತ್ತು ಭಾಗ್ಯಸ್ಥಾನದಲ್ಲಿರುವ ಚಂದ್ರನ ಪ್ರಭಾವದಿಂದ ಅದೃಷ್ಟ ನಿಮ್ಮ ಕಡೆ ಇರುತ್ತದೆ. ಅನಿರೀಕ್ಷಿತ ಧನಾಗಮನವಾಗುವ ಸಾಧ್ಯತೆ ಇದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ನಿಮಗೆ ಈ ದಿನ ಆಸಕ್ತಿ ಹೆಚ್ಚುತ್ತದೆ. ಇದರ ಫಲ ಮತ್ತು ಸಮಸ್ಯೆಗಳು ಏನೆಂದರೆ, ಅದೃಷ್ಟವು ನಿಮ್ಮ ಕೈ ಹಿಡಿಯಲಿದೆ. ಉನ್ನತ ಶಿಕ್ಷಣ ಅಥವಾ ದೀರ್ಘ ಪ್ರಯಾಣಕ್ಕೆ ಉತ್ತಮ ಸಮಯ. ತಂದೆಯವರಿಂದ ಬೆಂಬಲ ಸಿಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ತಿಳಿ ನೀಲಿ. ಮುಂದಿನ ರಾಶಿ ಎಂದೇ ವೃಶ್ಚಿಕ ರಾಶಿ.
ಅಷ್ಟಮ ಸ್ಥಾನದಲ್ಲಿರುವ ಚಂದ್ರನ ಸಂಚಾರದಿಂದಾಗಿ ಆರೋಗ್ಯ ಮತ್ತು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ. ಮಂಗಳನ ಧೈರ್ಯದ ಜೊತೆಗೆ ಚಂದ್ರನು ಸೂಕ್ಷ್ಮತೆಯೂ ಸೇರಿರುತ್ತದೆ. ಇದರ ಪ್ರಭಾವ ಮತ್ತು ಸಮಸ್ಯೆ ಏನಾಗಬಹುದೆಂದರೆ, ಗುಪ್ತ ಸಮಸ್ಯೆಗಳಿಂದ ನಿಮಗೆ ಈ ದಿನ ಪರಿಹಾರ ಸಿಗುತ್ತದೆ. ಸಂಶೋಧನೆ ಅಥವಾ ರಹಸ್ಯ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹನುಮಾನ್ ದೇವರಿಗೆ ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಮರೂನ್ ಬಣ್ಣವಾಗಿರುತ್ತದೆ. ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರಿಗೆ ಧನುರ್ರಾಶಿಯ ಅಧಿಪತಿಯಾದ ಗುರುವಿನ ಆಶೀರ್ವಾದದೊಂದಿಗೆ ಸಪ್ತಮ ಭಾವದಲ್ಲಿರುವ ಚಂದ್ರನು ನಿಮ್ಮ ವೈವಾಹಿಕ ಜೀವನ ಮತ್ತು ಪಾಲುದಾರಿಕೆಗಳ ಮೇಲೆ ಪ್ರಭಾವ ಬೀರುತ್ತಾನೆ. ಸಂಬಂಧಗಳಲ್ಲಿನ ಸಣ್ಣ ಸಮಸ್ಯೆಗಳು ಬಗೆಹರಿಯುತ್ತವೆ. ಇದರಿಂದ ವ್ಯಾಪಾರ ಮತ್ತು ಪಾಲುದಾರಿಕೆಯಲ್ಲಿ ಉತ್ತಮ ಲಾಭವಾಗುತ್ತದೆ. ವಿವಾಹಕ್ಕೆ ಸಂಬಂಧಿಸಿದಂತೆ ಶುಭ ಸುದ್ದಿ ಕೇಳುವಿರಿ. ನಿಮ್ಮ ಸಂಗಾತಿಯೊಂದಿಗೆ ಬಾಂಧವ್ಯ ಸುಮಧುರವಾಗಿರುತ್ತದೆ. ಈ ದಿನ ನಿಮ್ಮ ಪರಿಹಾರವೆಂದರೆ ಅರಳಿ ಮರಕ್ಕೆ ನೀರನ್ನು ಹಾಕಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಹಳದಿ. ಇನ್ನು ಮುಂದಿನ ರಾಶಿ ಎಂದರೆ ಮಕರ ರಾಶಿ. ಶನಿಯ ಶಿಸ್ತಿನ ಜೊತೆಗೆ ಶತ್ರು ರೋಗಸ್ಥಾನದಲ್ಲಿರುವ ಚಂದ್ರನ ಪ್ರಭಾವದಿಂದಾಗಿ ಕಠಿಣ ಪರಿಶ್ರಮ ಮತ್ತು ಆರೋಗ್ಯದ ಬಗ್ಗೆ ಗಮನ ನೀಡಬೇಕಾಗುತ್ತದೆ. ಸಾಲ ಅಥವಾ ಹಳೆಯ ವೈಷಮ್ಯದ ಸಮಸ್ಯೆಗಳು ನಿಮಗೆ ಈ ದಿನ ಎದುರಾಗಬಹುದು. ಅದಕ್ಕೆ ಪರಿಹಾರ ಕಟಿಶ್ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಸಾಲದಿಂದ ಮುಕ್ತಿ ಪಡೆಯಿರಿ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಸಣ್ಣ ಕಾಯಿಲೆಗೂ ಬಾಧಿಸುವುದು, ಆದ್ದರಿಂದ ಜಾಗೃತೆ ವಹಿಸಿ. ಇದಕ್ಕೆ ಪರಿಹಾರವೆಂದರೆ ಶನಿದೇವರಿಗೆ ಎಣ್ಣೆ ದೀಪ ಹಚ್ಚಿ. ಈ ದಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಕಪ್ಪು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಪಂಚಮ ಭಾವದಲ್ಲಿರುವ ಚಂದ್ರನ ಸಂಚಾರದಿಂದಾಗಿ ಬುದ್ಧಿಮತ್ತೆ, ಪ್ರೀತಿ ಮತ್ತು ಮಕ್ಕಳ ವಿಷಯಗಳಲ್ಲಿ ಉತ್ತಮ ಫಲ ಸಿಗುತ್ತದೆ. ಶನಿಯ ಆಶೀರ್ವಾದವು ನಿಮ್ಮ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಮಕ್ಕಳ ಭವಿಷ್ಯದ ಬಗ್ಗೆ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವಿರಿ. ಪ್ರೀತಿಯಲ್ಲಿ ಯಶಸ್ಸು ಸಿಗುತ್ತದೆ. ಹವ್ಯಾಸಗಳಿಂದ ಹಣ ಗಳಿಸುವ ಸಾಧ್ಯತೆ ಇದೆ. ಸೃಜನಾತ್ಮಕ ಕೆಲಸಗಳಿಗೆ ಇಂದು ಉತ್ತಮವಾದ ದಿನ. ಈ ದಿನದ ನಿಮ್ಮ ಪರಿಹಾರವೆಂದರೆ ಬಡವರಿಗೆ ಕಪ್ಪು ಎಳ್ಳು ದಾನ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ನೇರಳೆ. ಇನ್ನು ಮುಂದಿನ ರಾಶಿ ಎಂದರೆ ಮೀನರಾಶಿ. ಗುರುವಿನ ಆಶೀರ್ವಾದದ ಜೊತೆಗೆ ಚತುರ್ಥ ಭಾವದಲ್ಲಿರುವ ಚಂದ್ರನು ನಿಮ್ಮ ಮನೆಯ ಸಂತೋಷ, ತಾಯಿ ಮತ್ತು ಆಸ್ತಿ ವಿಷಯಗಳ ಮೇಲೆ ಪ್ರಭಾವ ಬೀರುತ್ತಾನೆ. ಭಾವನಾತ್ಮಕವಾಗಿ ಸ್ಥಿರತೆ ಇರುತ್ತೀರಿ ಹಾಗೂ ಭೂಮಿ, ವಾಹನ ಮತ್ತು ಗೃಹಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಈ ದಿನ ನಿಮಗೆ ಯಶಸ್ಸು ಸಿಗುತ್ತದೆ. ಕುಟುಂಬದ ಸದಸ್ಯರಿಂದ ಆರ್ಥಿಕ ನೆರವನ್ನು ನೀವು ಪಡೆಯುವಿರಿ. ತಾಯಿಯ ಆರೋಗ್ಯ ಈ ದಿನ ನಿಮಗೆ ಸುಧಾರಿಸುತ್ತದೆ. ವೃತ್ತಿಯಲ್ಲಿ ಸ್ವಲ್ಪ ಮಂದಗತಿ ಇರಬಹುದು. ಇದಕ್ಕೆ ಪರಿಹಾರವೆಂದರೆ ಗುರುಗಳ ಆಶೀರ್ವಾದ ಪಡೆಯಿರಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಸಮುದ್ರದ ಹಸಿ ಹಸಿರು. ಪ್ರಿಯ ವೀಕ್ಷಕರೇ, ಇವು ಇಂದಿನ ಗ್ರಹಗತಿಗಳ ಆಧಾರಿತ ನಿಮ್ಮ ದೈನಂದಿನ ಭವಿಷ್ಯ. ನಿಮಗೆಲ್ಲರಿಗೂ ಶುಭವಾಗಲಿ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ದೊರೆಯಲಿ. ಪ್ರತಿದಿನದ ರಾಶಿ ಭವಿಷ್ಯ ಮತ್ತು ಗ್ರಹಗಳ ವಿಶ್ಲೇಷಣೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಲು ಮರೆಯಬೇಡಿ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.